ಚಂದನ್ ಶೆಟ್ಟಿ ಅವರು ಇತ್ತೀಚೆಗೆ ಒಂದು ಘೋರ ಸತ್ಯವೊಂದನ್ನು ಹೇಳಿದ್ದಾರೆ. ಹೌದು, ನನ್ನ ಜೀವನ ಹಾಗೂ ನನ್ನ ಸಂಸಾರ ಹಾಳಾಗೋದಕ್ಕೆ ಆ ವ್ಯಕ್ತಿ ಒಬ್ಬನೇ ಕಾರಣ ಅಂತ ಕೂಡ ಹೇಳಿದ್ದಾರೆ. ಹೌದು, ನಿವೇದಿತಾ ಗೌಡ ಜೀವನದಲ್ಲಿ ಹಾಗಾದರೆ ಬೇರೆ ಯಾವ್ದಾದ್ರು ವ್ಯಕ್ತಿ ಬಂದಿದ್ದ ಅಂತ ಇಲ್ಲಿ ಮೇಲ್ನೋಟಕ್ಕೆ ಈಗ ಗೊತ್ತಾಗುತ್ತೆ. ಇದ್ರ ಬಗ್ಗೆ ಈಗ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಿವೇದಿತಾ ಗೌಡ ಚಂದನ್ ಶೆಟ್ಟಿ ಬಿಗ್ ಬಾಸ್ನಲ್ಲಿ ಇದ್ದಿದ್ದ ಅಣ್ಣ ತಂಗಿ, ನಂತರ ಬಂದಂಥ ಯುವ ದಸರಾದಲ್ಲಿ I drama, ನಂತರ ಮದುವೆ, ನಂತರ ನಾಲ್ಕು ವರ್ಷದ ದಾಂಪತ್ಯ ಜೀವನಕ್ಕೆ ದೊಡ್ಡ ಮಟ್ಟಿಗೆ ಫುಲ್ ಸ್ಟಾಪ್ ಇಟ್ಟಿದ್ದ ಜೀವನ ಎಲ್ಲರಿಗೂ ಕೂಡ ಗೊತ್ತಿದೆ. ಹೌದು, ಸರಿ, ಆಡೋ ಮಕ್ಕಳಿಗೆ ಮದುವೆ ಮಾಡೋದು ಏನೋ ಮಾಡ್ದಂಗೆ ಆಯಿತು ಅನ್ನೋ ರೀತಿಲಿ ಇವರಿಬ್ಬರು ಜೀವನ ಅಂತಲೂ ಕೂಡ ಹೇಳ್ಬೋದು. ಚಂದನ್ ಶೆಟ್ಟಿ ಕೈಲಿ ಗೆದ್ದಂಥ ಐವತ್ತು ಲಕ್ಷ ಇತ್ತು, ಅದನ್ನು ಖಾಲಿ ಮಾಡಿಸ್ಬೇಕಾದ ಅವಳ ಐಡಿಯಾ ಇತ್ತು, ಅದನ್ನು ಕೂಡ ಮಾಡಿಸಿ ಆಯಿತು. ಚಂದನ್ ಶೆಟ್ಟಿಗೆ ಒಂದು ದೊಡ್ಡ ಮಟ್ಟಿಗೆ ಪಾಠನೂ ಕೂಡ ಆಯಿತು. ನಿವೇದಿತಾ ಗೌಡ ಲೈಫ್ ಅವಳದು ರಾಯಲ್ ಲೈಫ್ ಎಂಬುದು ನನಗೆ ಗೊತ್ತಾಗಲಿಲ್ಲ. ಸದ್ಯ ಅವಳನ್ನ ಮೇಂಟೈನ್ ಮಾಡೋ ಕೆಪಾಸಿಟಿ ಕೂಡ ಚಂದನ್ ಶೆಟ್ಟಿ ಕಷ್ಟ ಆಯಿತು ಅನಿಸುತ್ತೆ. ಈ ಎಲ್ಲ ಕಾರಣಗಳಿಂದಾಗಿ ಸದ್ಯ ಒಬ್ಬರು ಜೀವನ ಹಾಗೂ ಒಬ್ಬರು ಸಂಸಾರ ಹಾಳಾಗೋದಕ್ಕೆ ಒಬ್ಬರು ಕಾಣದ ವ್ಯಕ್ತಿಗಳು ಇರ್ತಾರೆ ಅಥವಾ ಮೂರನೇ ವ್ಯಕ್ತಿ ಅಂತ ಕೂಡ ಇರ್ತಾರೆ. ಕೆಲವರ ಜೀವನದಲ್ಲಿ ಆ ವ್ಯಕ್ತಿ ಯಾರೆಂದು ಗೊತ್ತಾಗುತ್ತೆ, ಕೆಲವರ ಜೀವನದಲ್ಲಿ ಯಾರಂತೂ ಗೊತ್ತೇ ಆಗೋದಿಲ್ಲ. ಅಷ್ಟು ಅಷ್ಟರೊಳಗಿನ ಸಂಸಾರ ಹೊಡೆದೋಗುತ್ತೆ. ನನ್ನ ಜೀವನದಲ್ಲೂ ಅದೇ ಥರ ಆಗಿದೆ ಬಿಡಿ ಅಂತ ಹೇಳಿ ತುಂಬಾ ಬೇಸರದಿಂದ ಈ ಮಾತನ್ನು ಹೇಳ್ಕೊಂಡಿದ್ದಾರೆ. ಆಗ ನೀವೇನಂತೀರ ಇವರ?